ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ತರಳಬಾಳು ಹುಣ್ಣಿಮೆಯ ಮಹೋತ್ಸವದ 2025ರ ಅಂಗವಾಗಿ ಬಿಚ್ಚುಗತ್ತಿ ಬ್ರಹ್ಮಣ ನಾಯಕ ಕಟ್ಟಿದಂಥ ಭರಮಸಾಗರದ ದೊಡ್ಡ ಕೆರೆಯಲ್ಲಿ ಈ ದಿನ ನಮ್ಮ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳು ಹಾಗೂ ಎಚ್ ಆಂಜನೇಯ ಮಾಜಿ ಶಾಸಕರು ತೆಪ್ಪೋತ್ಸವ ಆಚರಣೆ ಮುಖಾಂತರ ಈ ಒಂದು ಬೋಟಿಂಗ್ ಚಾಲನೆ ನೀಡಲಾಯಿತು.
ನಿರಂಜನ ಪ್ರಣವ ಸ್ವರೂಪ, ನಿರಂಜನ ಪ್ರಣವ ಸ್ವರೂಪ, ಬಸವಣ್ಣನ.
ಬಿಚ್ಚುಗತ್ತಿ ಬ್ರಹ್ಮಣ ನಾಯಕರು ಹಲವಾರು ಕೆರೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆ ಕೆರೆಗಳಲ್ಲಿ ಮುಖ್ಯವಾದ ಎರಡು ಕೆರೆಗಳು ಭರಮಸಾಗರದಲ್ಲಿ ಇವೆ. ಒಂದು ದೊಡ್ಡ ಕೆರೆ, ಒಂದು ಸಣ್ಣ ಕೆರೆ. ಈ ಒಂದು ಸುಮಾರು 1500 ಎಕರೆಗಳ ಒಂದು ಬೃಹತ್ತಾದ ಕೆರೆ ದೊಡ್ಡ ಕೆರೆ. ಇದು ಹಲವಾರು ಹಳ್ಳಿಗಳಿಗೆ ಜೀವಾಳ. ಹಾಗಾಗಿ ಮುಂದಾಲೋಚನೆ ಒಂದು ದೃಷ್ಟಿಯಿಂದ ಬಿಚ್ಚುಗತ್ತಿ ಬ್ರಾಹ್ಮಣ ನಾಯಕ ಈ ಕೆರೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕೆರೆಗಳಿಗೆ ಭದ್ರಾ ಮೇಲ್ದಂಡೆ ಯೋಜನೆಯ ನೀರು ತರುವಲ್ಲಿ ಸಿರಿಗೆರೆಯ ಶ್ರೀಗಳಾದಂತಹ ಶಿವಮೂರ್ತಿ ಶಿವಾಚಾರ್ಯರವರು ತುಂಬ ಶ್ರಮ ವಹಿಸಿದ್ದಾರೆ. ಹಲವಾರು ಹೋರಾಟಗಳ ಮುಖಾಂತರ ಈ ಒಂದು ಕೆರೆಗೆ ಭದ್ರಾ ಮೇಲ್ದಂಡೆ ನೀರನ್ನು ಯಶಸ್ವಿಯಾಗಿ ತಂದಿದ್ದಾರೆ. ಹಾಗಾಗಿ ರೈತರ ಮುಖದಲ್ಲಿ ಮಂದಹಾಸ ಹಾಗೂ ಇವರ ಋಣ ಈ ಒಂದು ಭಾಗದ ಜನತೆಯ ಮೇಲಿದೆ. ತರಳಬಾಳು ಹುಣ್ಣಿಮೆಯ ಅಂಗವಾಗಿ ಇಂದು ತೆಪ್ಪೋತ್ಸವ ನಡೆಸಲಾಯಿತು. ಶ್ರೀಗಳು ಹಾಗೂ ಮಾಜಿ ಶಾಸಕರಾದಂತಹ ಎಚ್ ಆಂಜನೇಯ ಸಾಹೇಬರು ಹಾಗೂ ಸ್ವಾಮೀಜಿಗಳ ಹಲವಾರು ಶಿಷ್ಯಂದಿರು ಹಾಗೂ ಪೊಲೀಸ್ ಇಲಾಖೆಯವರು ಎಲ್ಲರೂ ಈ ಒಂದು ತೆಪ್ಪೋತ್ಸವದಲ್ಲಿ ಭಾಗಿಯಾದ ಒಂದು ಕ್ಷಣ ನೋಡಬಹುದು ನೀವೆಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತಾದಿಗಳು ಭಾಗವಹಿಸಿದ್ದರು. ಅದಕ್ಕಾಗಿ ಪೊಲೀಸ್ ಇಲಾಖೆಯು ಮುನ್ನೆಚ್ಚರಿಕೆ ಕ್ರಮವಾಗಿ ಬ್ಯಾರಿಗೇಡ್ಗಳನ್ನು ಅಳವಡಿಸಿ ಹಲವಾರು ಸಿಬ್ಬಂದಿಗಳನ್ನು ನೇಮಿಸಿತ್ತು. ಯಾವುದೇ ತೊಂದರೆ ಆಗದಂತೆ ಪೊಲೀಸ್ ಇಲಾಖೆ ತುಂಬ ಎಚ್ಚರಿಕೆಯಿಂದ ಕರ್ತವ್ಯವನ್ನು ನಿಭಾಯಿಸಿತು.
ಈ ಒಂದು ದೋಣಿಗಳನ್ನು ಮುರುಡೇಶ್ವರದಿಂದ ತರಿಸಲಾಗಿದೆ. ಇಲ್ಲಿ ಯಾವುದೇ ಅಪಾಯವಿಲ್ಲದೆ ತುಂಬ ವಿಜೃಂಭಣೆಯಿಂದ ಉದ್ಘಾಟನೆಯನ್ನು ಶ್ರೀಗಳು ಆರಂಭಿಸಿದರು. ಯಾವುದೇ ಕುಂದು ಕೊರತೆಗಳು ಆಗದಂತೆ ಸಾರ್ವಜನಿಕರಿಗೆ 5ನೇ ತಾರೀಕಿಂದ ಬೆಳಗ್ಗೆ 9:30ರಿಂದ ಸಾರ್ವಜನಿಕರಿಗೆ ಒಬ್ಬರಿಗೆ ತಲಾ 100 ರೂಪಾಯಿಯಂತೆ ದೋಣಿಯಲ್ಲಿ ತೆರಳಬಹುದು. ತಮ್ಮ ಕುಟುಂಬ ಸಮೇತರಾಗಿ ತಾವು ಹೋಗಿ ತುಂಬ ಜಾಗರೂಕತೆಯಿಂದ ಈ ಒಂದು ದೋಣಿಯಲ್ಲಿ ಪ್ರಯಾಣಿಸಬೇಕು.
ನಮಸ್ಕಾರ ಸ್ನೇಹಿತರೆ, ನೀವು ಇದುವರೆಗೂ ಶ್ರೀಗಳು ತೆಪ್ಪೋತ್ಸವ ಮಾಡಿದಂಥ ಒಂದು ದೃಶ್ಯಾವಳಿಗಳನ್ನು ನೋಡಿದ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಧನ್ಯವಾದಗಳು.